ಸುರೇಂದ್ರಣ್ಣ ಅಂತೇಳಿ ಈ ತೋಟದ ಬೆನ್ನೆಲುಬು. ನಮ್ಮ ಸತ್ಯಮೂರ್ತಿ ಸರ್ರಿಗೆ ಭಾಳ
ಚಂದನ ಟಿವಿ ಅವರವರು.
ಸಪೋರ್ಟಿಂಗ್ ಆಗಿ ಈ ತೋಟ ನೋಡ್ಕೊಳ್ತಾ ಇರುವಂಥ ವ್ಯಕ್ತಿ.
ಇವರು ಕೊಪ್ಪದ ನಮ್ಮ ಮೇಸ್ತ್ರಿಗಳು ಲಕ್ಷ್ಮಕ್ಕ ಅಂತ ಏಜ್ಡ್ ಅವರು. ಅವರೊಂಥರ ಪೊಲೀಸ್ ಡಿಪಾರ್ಟ್ಮೆಂಟ್ನಲ್ಲಿ ದಫೇದಾರ್ ASI ಎಲ್ಲ ಇರ್ತಾರಲ್ಲ ಆ ರೀತಿ. ಅವರು ನೋಡಿ ಎಲ್ಲ ಈ ಒಂದು ಏಜ್ನವ್ರನ್ನ ಇಟ್ಕೊಂಡು ಸಂತೋಷದಿಂದ ಎಲ್ಲ ಕೆಲಸ ಮಾಡ್ಕೊಂಡ್ಬಿಟ್ಟು ನಮ್ಗೆ ಕೋಪ್ರೇಟ್ ಮಾಡ್ಕೊಂಡ್ಬಿಟ್ಟು ನನ್ನ ಎದುರುಗಡೆ ಅಣ್ಣ ಅಂತಾರೆ. ಅಂದ ತಕ್ಷಣ ಈ ಸಾವುಕಾರರು ಕಂಜೂಸು ಕಾಸು ಗೀಸು ಕೊಡೋದಿಲ್ಲ ಅಂತ ಹೇಳ್ಕೊಂಡ್ಬಿಟ್ಟು ಹೋಗ್ತಾರೆ. ನಾವು ಕೊಡ್ತೀವಿ, ಬಟ್ ನಮ್ಮ ತೃಪ್ತಿ ಕೊಡ್ತೀವಿ. ನಮ್ಮ ಲಕ್ಷ್ಮಕ್ಕ ಹಾಗೆ ಪಾಪ ಏಜ್ ಫ್ಯಾಕ್ಟ್ರು ನೋಡಿ, ಎಲ್ಲರೂ ನೋಡಿ ಏಜ್. ವಸಂತಕ್ಕ, ಹಾಂ ಅಕ್ಕ ಎಲ್ಲ ಬನ್ನಿ ಇಲ್ಲಿ. ಪ್ರತಿಮಾ ಬನ್ನಿ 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 ಅಕ್ಕ. ನೀವು ಭಾನುವಾರ ದಿವಸ ಸಂಜೆ ದಿವಸ ಹೋದರೆ ಯಾರೋ ಟೀಚರ್ಸು ಇಲ್ಲ ಅಂಗನವಾಡಿಯವರು ಯಾರೋ ಬೇರೆ ಗೌರ್ಮೆಂಟ್ ನೌಕರರು ಟೈಪ್ ಅವ್ರು ಕಾಣೋದು. ಇವಾಗ ಮಾತ್ರ ಈ ಡ್ರೆಸ್. ಹಾಂ, ಆಮೇಲೆ ಆ ಪ್ರೀತಿ ಆ ಗೌರವನೇ ಚಂದ. ಆಮೇಲೆ ಆ ಪ್ರಾಮಾಣಿಕತೆ ಇದೆಯಲ್ಲ, ನಾವು ಇರಲಿ ಇಲ್ಲದೆ ಇರಲಿ, ಅವ್ರು ನೋಡಿ ಈ ವಯಸ್ಸಲ್ಲಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿಬಿಟ್ಟು ಹೋಗ್ತಾರೆ. ಸರ್, ಇದು ಮೋರ್ ದೆನ್ 100 years old ತೋಟ ಇದು. ಭಾಳ ಹಿಂದೆ ಕುವೆಂಪುರವರು ಇದೇ ಹಾದಿಯಿಂದ ಅವ್ರ ಮನೆಯಿಂದ ನಡ್ಕೊಂಡು ಬರೋರು. ಅವ್ರು ಸ್ನಾನ ಮಾಡಿದ ಒಂದು ಬಾವಿ ಇದೆ ಅಲ್ಲಿ, ಬಾವಿ ಚಿಕ್ಕ ಕಟ್ಟೆ ಹಾಗೆ ಇಟ್ಕೊಂಡಿದ್ದೀವಿ ನಾವು, ಅದನ್ನೇನು ಇದು ಡಿಸ್ಟರ್ಬ್ ಮಾಡಲಿಕ್ಕೆ ಏನು ಹೋಗಿಲ್ಲ.
ಓಕೆ ಓಕೆ ಹ್ಞೂ
ಇದೊಂಥರ ಪರಿಸರದ ಮೊದಲಲ್ಲಿರೋದು ಕುವೆಂಪು ಬಯೋಸ್ಪಿಯರ್ ಒಳಗಡೆ. ನಾವು ತೋಟಕ್ಕೆ ಎಷ್ಟು ಪ್ರಾತಿನಿಧ್ಯ ಕೊಡ್ತೀವಿ, ಇಲ್ಲಿರೋ ಅರಣ್ಯ ಇದೆಯಲ್ಲ ಅಷ್ಟೇ ಗೌರವದಿಂದ ನೋಡ್ತೀವಿ.
ಓಕೆ
ಕುವೆಂಪುರವ್ರ ಮನೆಯಿಂದ ಅವ್ರು ತೀರ್ಥಹಳ್ಳಿ ನಡ್ಕೊಂಡು ಹೋಗೋರು ಇಲ್ಲಿ ಕೆಲವು ಟೈಮ್ನಲ್ಲಿ. ಅಂದರೆ ಶಾರ್ಟ್ ಕಟ್ ಇದು, ಇಲ್ಲಿಂದ ಬರೇ ಒಂದು 10 minutes walk ಕುಪ್ಪಳ್ಳಿಗೆ.
ಓಕೆ
ಹಾಗೆ ಅವ್ರ ಕುಟುಂಬದ ಇದು, ಅವ್ರ ರಿಲೇಟಿವ್ಸ್ದು ಈ ತೋಟ ಹಿಂದೆ, ಅವರಿಂದ ನಾನು ತೊಗೊಂಡಿರೋದು.
ಹ್ಞೂ ಹ್ಞೂ
ಎಷ್ಟು ವರ್ಷ ಆಯಿತು ತಗೊಂಡು?
ನಾನು ತೊಗೊಂಡ್ಬಿಟ್ಟು 24 years ಆಯಿತು ಇದು, 25 ರನ್ನಿಂಗ್ ಇವಾಗ. ಆವಾಗ ಪೆಪ್ಪರ್ ಆಗಲಿ ಕಾಫಿ ಆಗಲಿ ಏನು ಇರಲಿಲ್ಲ. ಇವಾಗ ಅದು ಕಂಪ್ಲೀಟ್ ಇದು ಚೇಂಜ್ ಮಾಡಿಬಿಟ್ಟಿದ್ದೀವಿ ಆರ್ಗ್ಯಾನಿಕ್. ಜೊತೆಗೆ ಇಲ್ಲಿ ನಮ್ಮ ಏನು ವರ್ಕರ್ಸ್ ಇದಾರಲ್ಲ, ಹೇಳಿದ್ನಲ್ಲಿ ಲೇಡೀಸ್ ಅಲ್ಲ, ಮಹಿಳೆಯರು.
ಓಕೆ.
ಹಾಂ, ಸ್ವಲ್ಪ ಮಹಿಳೆಯರು ಗೊತ್ತಲ್ಲ, ಸ್ವಲ್ಪ ಸ್ಟ್ರಾಂಗ್. ನಾವು ಗೊಬ್ಬರ ಹಾಕಿದ್ಕೆ ಅಣ್ಣನ ತೋಟ ಹೀಗೆ ಬಂದಿದ್ದು ಅಂತ ಆಯಿತಾ. ಮತ್ತು ಲಕ್ಷ್ಮಕ್ಕ ಅಂತ ಅವ್ರೊಂಥರ ಸ್ಕೂಲ್ ಹೆಡ್ ಮಾಸ್ಟರ್ ಇದ್ದ ಹಾಗೆ. ಇವರೆಲ್ಲ ಸ್ಟೂಡೆಂಟ್ಸ್ ಅವನ್ನೆಲ್ಲ ಕೋಪ್ರೇಟಿಂದ ಎಲ್ಲ ಕರ್ಕೊಂಡ್ಬಿಟ್ಟು ಬರ್ತಾರೆ. ಕರ್ಕೊಂಡು ಬಂದು ಕ್ಲೀನಾಗಿ ಹಾನೆಸ್ಟಾಗಿ ಒಂದು ಮೆಣಸಿನ ಸಾರಿ ಕಾಫಿ ಬೀಜನ ವೇಸ್ಟ್ ಆಗದಿದ್ದಾಗ ನೋಡ್ಕೊಂಡ್ಬಿಟ್ಟು ಈ ಕಡೆ ಸಾಹುಕಾರನ್ನು ಬದುಕಿಸ್ತಾರೆ, ಅನ್ನ ಕೊಟ್ಟನ್ನು ನೋಡ್ಕೊತಾರೆ, ಅವರು ಸಂತೋಷ ನಗ್ತಾ ನಗ್ತಾ ಹೋಗ್ತಾರೆ. ಅದು ನಮ್ಮ ರೈತನಿಗೆ ಬೇಕಾಗಿರೋದು.
ಹೌದೌದು ಸರ್.
ಜೊತೆಗೆ ಅವರ ಆಶೀರ್ವಾದ ನಮಗೆ ಬೇಕಾಗಿರೋದು.
ನೋಡಿ, ಇದು ಸುಮಾರು ಒಂದು 13-14 ವರ್ಷದ ಬಳ್ಳಿಗಳಿವು. ಇದು ಭಾಳ 100 ಇಯರ್ಸ್ ಹಳೆ ತೋಟ. ನಾವು ಒಂದು ಮರ ಹೋದಂಗು ಹೋದಂಗೂ ನಟ್ಕೊಂತ ಬರ್ತೀವಿ ಅದನ್ನು. ಹೀಗೆ ನೋಡಿ, ಇದ್ರಲ್ಲಿ ಕ್ರಾಪ್ ನೋಡಿ, ಇದು ಇದಾಗಲಿ ಎಲ್ಲದರಲ್ಲೂ ಕ್ರಾಪ್ ನೋಡಿ. ಇದು ಭಾಳ ಹಳೆಯ ತೋಟ ಇದು.
ಇದೆಲ್ಲ 12-13 ವರ್ಷದ ಬಳ್ಳಿಗಳು ಸರ್.
ಬಳ್ಳಿಗಳು ಹೌದು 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 ಹೌದು.
ಓಕೆ.
ಇದು 9 ಇಂಚಸ್ ಇದೆ ನೋಡಿ ಕರೆ, 9 ಇಂಚಸ್ ಇದೆ ಈ ಕರೆ ನೋಡಿ ಸರ್.
ಹ್ಞೂ,
ಇದು
ಹೌದು.
ಎಷ್ಟು ಇಂಚಸ್ ಲೆಂತ್?
9 ನಾವು ನೋಡಿದ್ರು 9 ಇದೆ ನೋಡಿ.
ಹೈಯೆಸ್ಟ್ 9 ತೆಗಿಬೋದು.
ಇದರಲ್ಲಿ 6 ಇದೆ, 7 ಇದೆ, ಕೆಲವು 5 ಇದೆ ಹೀಗೆ.
ಓಕೆ, ಈಗ 9 ಇಂಚಸ್ ಬಂದಿದೆಯಲ್ಲ ಸರ್, ನಿಮ್ಗೆ ಎಷ್ಟು ಖುಷಿ ಇದೆ ಸರ್ ಈಗ?
ಹಾಂ, ಅಯ್ಯೋ ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ನನ್ನ ರೈತರಾಗಲಿ ಲೇಬರ್ಸ್ ಎಲ್ಲ ಜ್ಞಾಪಿಸ್ಕೋತೀನಿ. ನನಗೆ ಬಂದರೆ ಅವ್ರಿಗೆ ಬಂದ ಹಾಗೆ. ಹಾಂ, ಹಾಗೆ ಈಗ ಅವನು ನೀವು ಶೂ ತಗೋ ಅಂತೀನಿ, ಬಟ್ಟೆ ತಗೋ ಅಂತೀನಿ, ಏನಾದರೂ ಮಕ್ಕಳಿಗೆ ಬಟ್ಟೆ ತೊಗೊಂಡೋಗಂತ ಕೊಡ್ತೀನಿ ನಾನು. ಆ ಸಂತೋಷ ನನಗೆ. ಹಾಂ, ನಾನು ಒಬ್ಬನೇ ತಿನ್ನಬಾರ್ದು, ಜೊತೆಗೆ ಅವನು ತಿನ್ನಬೇಕು. ಆ ರೀತಿ ನಮ್ಮ ರೈತರಿಗೆ. ಇದು ಏಲಕ್ಕಿ ನೋಡಿ, ಮರ ಇಲ್ಲಿ ನೋಡಿ. ನನ್ನ ನಾಯಿ ಇದು ಬಂದ ತಕ್ಷಣ ಜೀಪಲ್ಲಿ ಹತ್ತು ಕೂತ್ಕೋಬೇಕು. ಇದು ಬಂದರೆ 4 ಜನ ಮಾಡೋ ಕೆಲಸ ಕಾಡು ಪ್ರಾಣಿಗಳಿಂದ ಮಂಗಗಳು ಮೇಯ್ನು, ಅದು ಕೆಂದೇಳಿಲ್ಲೋ ಅಂತ ಅವನು ಬೆರ್ಸಿ ಬಂದು ಬೆರ್ಸ್ದೆ ಅಂತ ಹೇಳಿ ನಮ್ಮ ಪ್ರೀತಿಯಿಂದ ಬರೋದು. ಈಗಿಲ್ಲ ಅಂದ್ರೆ ನಿಲ್ಲಲ್ಲ ಅದು. ಅವ ಯಾವುದು ಇಲ್ಲ ಅಂತ ಹೇಳಿಬಿಟ್ಟು ಇಲ್ಲಿದ್ದಾನೆ ಇವನು ಕರಿಯ ಅಂತ. ಇಲ್ಲೆಲ್ಲಾರು ಒಂದು ಕೆಳಗಿರೋಣ ನೋಡಿ ಸರ್. ಇಲ್ಲಿ ನೋಡಿ ಪೆಪ್ಪರ್ ಹೇಗಿದೆ ಅಂತ ನೋಡಿ ಸರ್.
ಇಲ್ಲೆಲ್ಲ ಕರೆಗಳು ಭಾಳ ಚೆನ್ನಾಗಿ ಬಂದಿದೆ.
ಕರೆಗಳು ನೋಡಿ, ಇಲ್ಲಿ ನೋಡಿ.
ಇದು ಎಷ್ಟು ವರ್ಷ ಹಳೆ ತೋಟ ಸರ್ ಇದು?
ಇದು ಬಹುಶಃ 100 ಇಯರ್ಸ್, 100 ಇಯರ್ಸ್ ಹೆಚ್ಚಿಗೆನೇ ಆಗಿರ್ಬೋದು.
100 ಇಯರ್ಸ್ ಇದೆ ಹಳೆ ತೋಟ ಇದೆ. ಹೌದು
ನೋಡಿ, ಇಲ್ಲಿ ನಮ್ಮಲ್ಲಿ ಹಳೆ ತೋಟ ಹೊಸ ತೋಟ ಇಲ್ಲ, ಇದು ಭಾಳ ಹತ್ತತ್ರ ಮರಗಳು.
ಹೌದೌದು.
ಇದ್ರಲ್ಲಿ ನೋಡಿ ಪೆಪ್ಪರ್ ಹೇಗಿದೆ ಅಂತ ಸರ್.
ಹ್ಞೂ,
ಇದನ್ನು ನೋಡಿ, ಇದರಲ್ಲಿ ನೋಡಿ ಪೆಪ್ಪರ್ ನೋಡಿ, ಕಾಫಿ ಪೆಪ್ಪರು ಎಲ್ಲ 20 ಅಡಿಗೊಂದು ಕಾಫಿ ಇದೆ.
ಕಾಫಿ, ಪೆಪ್ಪರು, ಕಾಫಿ ಇದೆ.
ಹಾಂ ನೋಡಿ ಸರ್, ಇದು ಪಣಿಯೂರ್ 5 ಇದು.
ಹ್ಞೂ ಹ್ಞೂ,
ಇದರಲ್ಲಿ ಎಲೆ ಕಡಿಮೆ, ತೆನೆ ಹೆಚ್ಚು. ಹೆಚ್ಚಿಗೆ ಪಣಿಯೂರ್ 1 ಮತ್ತು ಪಣಿಯೂರ್ 2. ಆಮೇಲೆ ನಾವು ಟಾಪ್ ಶೂಟ್ಗಿಂತನೂ ರನ್ನರ್ಸ್ಗಳಿಗೆ ಹೆಚ್ಚಿಗೆ ಪ್ರಾತಿನಿಧ್ಯ ಕೊಟ್ಟಿರೋದು.
ರನ್ನರ್ಸ್ಗಳೇ. ಓಕೆ,
ಹೋದ ವರ್ಷದಿಂದ ಸಾಗರದಿಂದ ನಾವು ತಂದಿರೋದು, ಏನು ಸಿಗಂದಿನಿ ರಾಜಮಂಡಿ ಅಲ್ಲ ಹೋದ ವರ್ಷ ತಂದಿರೋದು. ಅಲ್ಲಿವರೆಗೂ ಪಣಿಯೂರ್ 1, ಪಣಿಯೂರ್ 2. ಇದ್ರಲ್ಲಿ ಕ್ರಾಪ್ ಚೆನ್ನಾಗಿದೆ.
ಹೌದು, ಭಾಳ
ಅದನ್ನು ನೋಡಿ, ಅದು ರನ್ನರ್ಸ್ ಅಂದ್ರೆ ಅದೇನೇನೆ, ಆ ಬಳ್ಳಿನ ಕಟ್ ಮಾಡಿಬಿಟ್ಟು ಈ ಕಡೆ ನೆಡ್ತೀವಿ.
ಹೌದು.
ಇದು ಮೆಣಸು, ಜೀರಿಗೆ ಮೆಣಸು ಅಂತ.
ಜೀರಿಗೆ ಮೆಣಸು.
ಇದು ಭಾಳ ಹೆಲ್ತಿ, ಎಲ್ಲದೂ ಎಕ್ಸಸ್ ಹೀಟು ಹಾಗೆ ಹೀಗೆ ಅಂತಾರಲ್ಲ, ಇದು ಭಾಳ ಒಳ್ಳೇದು. ಇದು ಹಣ್ಣಾದ ಬಿಡ್ಸ್ಕೊಂಡ್ಬಿಟ್ಟು ಸ್ವಲ್ಪ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀವಿ ಮನೆಯಲ್ಲಿ.
ಓಕೆ
ಆರೋಗ್ಯಕ್ಕೆ ಬರೀ ಸ್ವಲ್ಪ ತಂಪು.
ಇದಿಷ್ಟೂ ಅರೇಕಾ ಕಿಂಗ್ ಈ ಭಾಗ. ಇದಕ್ಕೆ ಮಂಜಮ್ಮನ ಕಣ್ಣು ಅಂತ ಹೆಸರು ಕರಿತೀವಿ ಇದು.
ಓಕೆ,
ಅರೆಕಾ ಕಿಂಗ್ ಮತ್ತು ಬೇವಿನ ಹಿಂಡಿ ನೋಡಿ ಸರ್, ಅಲ್ಲಿಂದ ಹೀಗೆ ಬಂದುಬಿಟ್ಟು ಹೀಗೆ ಸರ್ ಒಂದು 3400 ಪ್ಲಾಂಟ್ಸಿಗೆ ಹೋದ ವರ್ಷ ಅರೆಕಾ ಕಿಂಗ್ ಹಾಕಿದ್ದೀವಿ ನೋಡಿ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಈ ಕಡೆ ಪೆಪ್ಪರ್ ನೋಡಿ ಸರ್, ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕಾಫಿ.
ಓಕೆ,
ನೋಡಿ,
ಈ ಕಲರ್ ಬಂದಿದೆ ಈಗ.
ಹಾಂ, ಈ ಕಲರು ಕ್ರಾಪ್ ನೋಡಿ ಹೇಗಿದೆ ಅಂತ ರೆಡಿ ಇದೆ ಇದು.
ಇದು ಹಾರ್ವೆಸ್ಟಿಂಗಿಗೆ ರೆಡಿ ಇದೆ ಈಗ ಅಂತ.
ಈಗ ಅಲ್ಲಿಂದ ಕುಯ್ತಾ ಬರ್ತಾ ಇದ್ದಾರೆ.
ಈಗ ಅಲ್ಲಿ ಲೇಬರ್ಸ್ಗಳೇನು ನೋಡಿದ್ವಲ್ಲ, ಅವರ ಇವತ್ತು ಕಾಫಿನ ಕುಯ್ಕೊಳ್ತಾ ಬರ್ತಾ ಇದ್ದಾರೆ. ಇದು 100 ವರ್ಷಕ್ಕಿಂತ ಹೆಚ್ಚು ಹಳೆ ತೋಟ ಅಂತ ಹೇಳ್ತೀರಿ.
ಹೆಚ್ಚಿನ ಹಳೆ ತೋಟ ಇದು. ಹೌದೌದು.
ನಾನು ಓಕೆ,
ದೇವಿಂಗಿ ಕುಟುಂಬದ್ದಿದು, DT Nagesh ಅಂತ ಹೇಳಿಬಿಟ್ಟು ಅವ್ರ ಹತ್ರ ಇದು ಹಳೆ ತೋಟ, 8 ಎಕರೆ 9 ಗುಂಟೆ ಇದಿದೆ.
ಹಾಂ ಹಾಂ ಓಕೆ ಸರ್, ನಾನು ಸುಮಾರು ಕಡೆ ಓಡಾಡ್ತಾ ಇರ್ತೀನಿ, ರೈತರುಗಳ ಜೊತೆ ಒಡನಾಟ ಇದೆ.
ಇದು ಹಳೆ ತೋಟನೇನೆ. ಹ್ಞೂ ಹ್ಞೂ
25-30 ವರ್ಷಕ್ಕೇನೆ ಒಳ ಒಳಗೆ ಕಟ್ಕೊಳ್ತಾ ಹೋಗ್ತಿದ್ದಾರೆ. ಇವತ್ತಿಗೆ 100 ವರ್ಷ ಅಂದರೆ ಮರದ ಅಡಿಕೆದ ಮರದ ಆಯಸ್ಸು
ಮರದಿದ್ದ ನೋಡಿ, ಇವಕ್ಕೆಲ್ಲ ಒಂದು 50 ವರ್ಷ 60 ವರ್ಷ ಆಗಿರುತ್ತೆ.
ಅಲ್ವಾ ಸರ್?
ಇವೆಲ್ಲ ಬಿಡಿ ಒಂದು 40 ಇಯರ್ಸ್ ಮೇಲೆ ಆಗಿರ್ತದೆ.
50-60 ವರ್ಷ ಅದ್ರದ್ದು ಆಯಸ್ಸು ಏನಾಗ್ಬಿಟ್ಟಿದೆ ಇವತ್ತಿಗೆ ರೈತರುಗಳೇ ಡಿಸೈಡ್ ಮಾಡ್ತಿದ್ದಾರೆ, ಈಗ 25 ವರ್ಷಕ್ಕೆ ಇದು ಸಾಯತ್ತೆ ಅನ್ನೋ ಮನಸ್ಥಿತಿಗೆ ಬಂದ್ಬಿಟ್ಟಿದೆ.
ಹೌದೌದು ಹೌದೌದೌದು. ಅದು ಮರಗಳು ಅಂದ್ರೆ ನಾನು ಹೇಳೋದು ತೋಟ 100 ಇಯರ್ಸ್ ಓಲ್ಡ್ ತೋಟ ಅಂತ.
ಹಾಂ ಹ್ಞೂ ಹ್ಞೂ 50 ವರ್ಷದ್ದು ತೋಟ ಇದೆ ಇದು.
ಮರಗಳು ಏನು 40 ವರ್ಷ 50 ವರ್ಷ 60 ವರ್ಷದವರೆಗೂ ಇದೆ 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 ಹಾಗೆ.
ಇವತ್ತಿಗೆ ಅದೇ ನಾನು ಕಂಡುಕೊಂಡಿದ್ದು, ಇವತ್ತಿಗೆ ಮರದ ಆಯಸ್ಸು ನಾವು ಡಿಸೈಡ್ ಮಾಡೋದಲ್ಲ, ನಾವು ಹೇಗೆ ನೋಡ್ಕೊಳ್ತಾ ಹೋಗ್ತೀವೋ ಅದು ನಮ್ಮನ್ನು ಹಾಗೆ ನೋಡ್ಕೊಳ್ತಾ ಹೋಗುತ್ತೆ.
ಹೌದು, ಆಗ್ಲಿಕ್ಕಾಗಲ್ಲ ಹಾಗೆ ನಮ್ಮನ್ನು ಹಾಗೆ ನೋಡ್ಕೊಂತ ಹೋಗುತ್ತೆ.
Okay sir, okay ಸರ್.
ಹಾಂ
ಈಗ ತೋಟಗಳಲ್ಲಿ ಇಳುವರಿ ನಿಮಗೆ ಇಲ್ಲಿ ಹೆಚ್ಚು ಸಿಗ್ತಾ ಇದೆಯಾ ಇಲ್ಲ ಮೇಲೆ ತೋಟ ಮೇಲ್ಗಡೆ?
ಹಾಂ ಮೇಲ್ಗಡೆ ಸಸಿ ತೋಟಗಳಲ್ಲಿ ಹೆಚ್ಚು 12 13 14 ಬರುತ್ತೆ.
ಓಕೆ ಓಕೆ, 10 ಕ್ವಿಂಟಲಿಗೆ ಮೋಸ ಇಲ್ಲ.
ಇದು ಅವರೇಜ್ 10 ಕ್ವಿಂಟಲಿಗೆ ಮೋಸ ಇಲ್ಲ, ಮೋಸ ಇಲ್ಲ. ಅಂದರೆ ಒಳ್ಳೇದು ಇದು ತೂಕ, ಒಳ್ಳೆ ತೂಕ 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 ತೂಕ.
ಬಟ್ ಕ್ವಾಲಿಟಿ, ಫ್ರೂಟ್ ಕ್ವಾಲಿಟಿ ಹೇಗೆ ಅನ್ಸುತ್ತೆ ಸರ್ ಇದು? ಇದು ಒಳ್ಳೆ ಫ್ರೂಟ್ ಕ್ವಾಲಿಟಿ ಹೆಚ್ಚಾಗಿ ಚೆನ್ನಾಗಿರುವಂಥದ್ದು, ಮತ್ತು ರೋಗನೂ ಇದಕ್ಕೆ ಬಹಳ ಕಡಿಮೆ ಬರುತ್ತೆ.
ಹೌದೌದು. ಹೇಳ್ತಾರಲ್ಲ, ಒಂದು ಹಸಿ ಅಡಿಕೆ 17 kg 18 kg average ಇದೆಲ್ಲ 18 kg ಬರ್ತದೆ 1 ಕ್ವಿಂಟಲ್ ಹಸಿ ಅಡಿಕೆಗೆ, ಚೆನ್ನಾಗಿ ಬರುತ್ತೆ.
ಓಕೆ ಓಕೆ, ಹ್ಞೂ ಹ್ಞೂ ಹೌದು.
ಜೊತೆಗೆ ದೊಡ್ಡ ತಳಿ, ಹಳಿ ಸ್ವಲ್ಪ ದೊಡ್ಡಕ್ಕಿರುತ್ತೆ, ತುಂಬುಕಾಯಿ ಅಂತಾರೆ, ತೆಳು ಸಿಪ್ಪೆ, ಅದು ಹಳೆ ತೋಟಗಳಿವು.
ಹ್ಞೂ ಈಗ ನೀವಲ್ಲಿ ನರ್ಸರಿಗೆ ಸಸಿಗಳು ಮಾಡ್ಕೊಂಡ್ರಲ್ಲ ಸರ್ ನಿಮ್ಮ ತೋಟಕ್ಕೆ, ಅದೆಲ್ಲ ಇಲ್ಲಿ ಹಳೆ ಮರದ?
ಹಾಂ ಹಾಂ ಹ್ಞೂ ಇಲ್ಲಿ ಹಳೆ ಮರದ್ದು 40 ವರ್ಷ 50 ವರ್ಷದ ಹಳೆ ಮರ, ಅದ್ರಲ್ಲಿ ಅಟ್ಲೀಸ್ಟ್ ಒಂದು 400 ಕಾಯಿ 500 ಕಾಯಿ 600 ಕಾಯಿವರೆಗೂ ಸಿಗುವಂಥದ್ದು ಮಾಡ್ತೀವಿ.
ಓಕೆ ಓಕೆ, ಹ್ಞೂ ಹ್ಞೂ ಹ್ಞೂ
ತೆಳು ಸಿಪ್ಪೆ ಆಗಿರಬೇಕು, ಆವಾಗ ಒಳಗಡೆ ಕಾಯಿ ಹೆಚ್ಚಿಗೆ ಇರುತ್ತೆ. ಹಾಗೆ
ಈ ಭಾಗದಲ್ಲಿ ಪೆಪ್ಪರಿಗೆ ಹೆಚ್ಚು ಒತ್ತು ಕೊಟ್ಟಿದ್ದೀರಾ ಸರ್, ಕಾಳು ಮೆಣಸಿಗೆ ಅಂತೇಳಿ?
ಎಲ್ಲ ಕಡೆನೂ ಒಂದೇ, ಮೇಲೆ ಕೆಳಗೆ ಎಲ್ಲ ಏನಿಲ್ಲ, ಎಲ್ಲ ಕಡೆಗೆ.
ಹ್ಞೂ ಹ್ಞೂ ಯಾವುದೇ ಭೇದ ಭಾವ ಇಲ್ಲ ಎಲ್ಲ ಕಡೆ. ಈಗ ಅಲ್ಲಿಗೆ ಎಷ್ಟು ಗೊಬ್ಬರ ಕೊಡ್ತೀರಿ, ಇಲ್ಲೂ ಅಷ್ಟೇ ಗೊಬ್ಬರ.
ಇಲ್ಲೂ ಅಷ್ಟೇ ಗೊಬ್ಬರ ಕೊಡ್ತೀವಿ,
ಇದು 60 ವರ್ಷದ ಮರಗಳಿದ್ರು ಅದೇ ಗೊಬ್ಬರ, 12 ವರ್ಷದ ಮರ ಇದ್ರು ಅದೇ ಗೊಬ್ಬರ.
ಅದೇ ಗೊಬ್ಬರ. ಹಾಂ, ಸ್ಪ್ರೇನೂ ಅಷ್ಟೇ.
ಓಕೆ,
ಸ್ಪ್ರೇ ನಾವು ಯಾವ ರೀತಿ ಮಾಡ್ತೀವಿ ಅಂತ ಅಂದರೆ, ಹೇಗೆ ತಲೆ ಮೇಲೆ ಹಾಕ್ಕೊಂಡ್ಬಿಟ್ಟು ಸ್ನಾನ ಮಾಡಿ ಕೆಳಗಡೆ ಇಳಿದು ಹೋಗ್ತದಲ್ಲ, ಆ ಮಟ್ಟಕ್ಕೆ ಹಿಡಿದು ಕೆಳಗಡೆ ಅದು ಬೇರಿಗೆ ಬರಬೇಕು.
ಹ್ಞೂ ಓಕೆ.
ಆವಾಗಲೇ ಬೇರು ರೂಟ್ಸು ಒಂದು ಸ್ಟ್ರೆಂತ್ ಬರ್ತದೆ. ಸುಮ್ಮನೆ ಔಷಧಿ ಸುಮ್ಮನೆ ನಾಲ್ಕು ದಿಕ್ಕಿ ಹಾರಿಸಿ ಎಲೆ ತಂಡಿ ಮಾಡಿಬಿಟ್ಟು ಉಪಯೋಗ ಇಲ್ಲ, ಅದು ಕ್ಲೀನಾಗಿ ಬರಬೇಕದು. ಹ್ಞೂ
ನಾನು ಸರ್ ಸುಮಾರು ರೈತರುಗಳು ಕೆಲಸ ಮಾಡ್ಸಿರೋದು ನೋಡಿದ್ದೀನಿ.
ಹೌದೌದೌದು.
ಸೊ ಹೇಗಾಗ್ಬಿಟ್ಟಿರತ್ತೆ, ಕೆಲವು ಸಲ ಹೇಳ್ಬಿಟ್ಟು ಹೋಗಿರ್ತಾರೆ, ಕೆಲಸ ಕರೆಕ್ಟಾಗಿ ಇರಲ್ಲ.
ಅಂದರೆ ಜವಾಬ್ದಾರಿ ಇರಬೇಕು, ಕೆಲಸ ಮಾಡಿಸೋರಿಗೂ ಆ ಜವಾಬ್ದಾರಿ ಇರಬೇಕು.
ಜವಾಬ್ದಾರಿ. ಹೌದು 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 ಹೌದು.
ನಿಮ್ಮಲ್ಲ ಸುರೇಂದ್ರಣ್ಣವರಿಗೆ ಆ ಜವಾಬ್ದಾರಿ ಇದೆ ನಿಂತು ಮಾಡಿಸೋದು. ಮತ್ತು ನೀವು ಪರ್ಟಿಕ್ಯುಲರ್ ಆಗಿ ನೀವೇ ಇದ್ಬಿಟ್ಟು ಕೆಲಸಗಳನ್ನೆಲ್ಲ ಮಾಡಿಸ್ತೀರಿ.
ಕೆಲಸ ಮಾಡಿಸ್ತೀವಿ.
ಸೊ ನೀವೇ ಇದ್ದು ಕೆಲಸ ಮಾಡಿಸ್ತಿರೋದ್ರಿಂದ ನಾನು ಬೇರೆ ರೈತರ ಹತ್ರ ಏನೇನು ಸಮಸ್ಯೆಗಳು ಕೇಳ್ಕೊಂಬಂದಿದ್ನಲ್ಲ, ಅಂದರೆ ಈಗ ನೀವು ಹೇಳಿದ್ರಿ ಈಗ ಸ್ಪ್ರೇ ಮಾಡೋದಿರಬೇಕು, ಸ್ಪ್ರೇ ಮಾಡಿದ್ರೆ ಅದು ಇಳಿಯೋ ಹಾಗೆ ನೀವು ಸ್ಪ್ರೇ ಮಾಡ್ತೀರಿ ಅಲ್ಲ, ಆ ರೀತಿ ಇಲ್ಲ ಸರ್.
ನಿಜ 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 ನಿಜ. ಹೌದೌದು.
ಆ ರೈತರುಗಳು ಮಾಡ್ತಿರೋ ತಪ್ಪೇನಂದರೆ ಕೆಲಸ ಮಾಡಿಸ್ತಿದ್ದಾರೆ, ಪರ್ಫೆಕ್ಟಾಗಿ ಮಾಡಿಸ್ತಾ ಇಲ್ಲ.
ಅದೇ ಅದೇ ಅದೇ. ಮಾಡಿಸೋದಿಲ್ಲ ಮಾಡಿಸೋದಿಲ್ಲ.
ನೀವು ಪರ್ಫೆಕ್ಟಾಗಿ ಕೆಲಸ ಮಾಡಿಸ್ತಿದ್ದೀರಿ, ಹಾಗಾಗಿ ನಿಮ್ಮ ತೋಟ ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ, ನಿಮಗೂ ಅಷ್ಟೇ ರಿಟರ್ನ್ಸ್ ಕೊಡ್ತಾ ಇದೆ.
ನಿಜ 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 ನಿಜ.
ನೀವು ಮಾಡ್ತಿರೋ 10 ರೂಪಾಯಿಗೆ ಖರ್ಚಿಗೂ.
ನಮಗೆ ಅಡ್ವೈಸರ್ಸ್ ಅಷ್ಟು ಚೆನ್ನಾಗಿದ್ದಾರೆ.
ಹಾಂ ಸರ್.
ಸೂಪರ್ ಹರೀಶು, ಹೊಲ್ಗಾರ್ ಅರುಣ.
ಹ್ಞೂ ಹ್ಞೂ
ಮೊನ್ನೆ ಸಿರ್ಸಿ ಟೀಮ್ ಜೊತೆಗೆ ಶಶಿಮೋಹನ್ ತೂದೂರು ದೊಡ್ಡ ಮನೆಯವರೊಬ್ಬರು ಬಂದಿದ್ದರು.
ಹ್ಞೂ ಹಾಂ, ಶಶಿ ಅವರು.
ಶಶಿ ಅವರು, ಶಶಿ ಒಬ್ಬ ವೈಸ್ ಪ್ರೆಸಿಡೆಂಟ್, ಒಂದು multinational company, software company vice president.
ಹಾಂ. ಹ್ಞೂ
ನನಗೆ ಅವರು ಆ ತಗೊಳ್ಳೋ ಸ್ಯಾಲ್ರಿಗಿಂತನೂ ನಮ್ಗೆ ಎಂಕರೇಜ್ಮೆಂಟು, ಹೀಗೆ ಮಾಡಿದ್ದೀರಿ ಚೆನ್ನಾಗಿದೆ ಅಂತ, ಅದು ನಮ್ಗೆ ತುಂಬ ನನಗೆ ನಮ್ಮ ಥರ ಬ್ಲೆಸ್ಸಿಂಗ್ ಅದು.
ಹ್ಞೂ ಹೌದೌದು ಸರ್, ಹೌದು,
ನಮ್ಗೆ ಇನ್ನೂ ಮಾಡಬೇಕು, ಶಶಿ ಅವ್ರು ಹೀಗೆ ಹೇಳಿದ್ದಾರೆ ಮಾಡಬೇಕು ಅಂತ. ಅದೆಲ್ಲ ನನಗೆ ಸ್ವಲ್ಪ ಮನಸ್ಸೊಳಗೆ ಇರುತ್ತೆ. ಚೆನ್ನಾಗಿ ಇಟ್ಕೊಳ್ಬೇಕು ತೋಟ, ಒಳ್ಳೆ ಕ್ರಾಫ್ ತೆಗಿಬೇಕು, ನನ್ನ ಕ್ರಾಫು ನನ್ನ ಬೇಸಾಯ 4 ಜನಕ್ಕೆ ದಾರಿದೀಪ ಆಗಬೇಕು ಅಂತ ನನ್ನ ಇದು ಮಾದರಿ ಆಗಬೇಕು ಅಂತ ಇದು.
ಖಂಡಿತ ಮಾದರಿ ಆಗಬೇಕು ಸರ್.
ಹಾಗೆ ನಾನು ಯಂಗ್ಸ್ಟರಿಗೆ ಭಾಳ ಜನಕ್ಕೆ ಹೇಳೋದು, ನನ್ನ ತೋಟಕ್ಕೆ ಬಂದು ನೋಡಿ ಮೆಣಸು ಬೆಳೀರಿ ಮೆಣಸು ಬೆಳೀರಿ ಅಂತ. ಯಾಕೆ ಉದ್ದೇಶ ಹಾಗೆ ನೋಡಿ, ನಮ್ಮದ್ರಲ್ಲಿ 30 ಅಡಿಗೆ ಒಂದು ಕಾಫಿ ಗಿಡ ಇದೆ, ಕೆಲ ಕಡೆ 20 ಅಡಿಗಿದೆ.
ಹ್ಞೂ
ನೀವು ನೋಡಿದ್ದೀರಲ್ಲ ಹೇಗಿದೆ ನೋಡಿ, ಗಿಡಗಳ ಹೆಲ್ತ್ ನೋಡಿ.
ಸರ್, ಇಲ್ಲಿ ಯಾವುದೇ ರೀತಿಯ ಸಮಸ್ಯೆ ಅಂತ ಕಾಣಕ್ಕಿಲ್ಲ.
ಇಲ್ಲ ಕಾಣೋದಿಲ್ಲ. ಕೆಲವ್ರು ಹೇಳ್ತಾರೆ ತೋಟ ಥಂಡಿ ಹೆಚ್ಚಾಗ್ತದೆ ಅಂತ. ನೀರು ತೇವಾಂಶ ಬೇಕು ಆಯಿತಾ. ಮೆಣಸಿಗಂತೂ ನಾವು ಪರ್ಟಿಕ್ಯುಲರ್ ಬೇಕು.
ಮೆಣಸಿಗಂತೂ ಪರ್ಟಿಕ್ಯುಲರ್ ಆಗಿ ಬೇಕೇ ಬೇಕು ಸರ್.
ಮೊನ್ನೆ ಮಳೆ ಬಂದಿದ್ದು ಸ್ವಲ್ಪ ಒಳ್ಳೇದಾಯ್ತು.
ಮಳೆ ಬರೋಕ್ಕಿಂತ ಮುಂಚೆ ನಾನು 6 ಅವರ್ಸ್ ನೀರು ಕೊಟ್ಟೆ, ಅದು ಒಂದು ಮೆಡಿಸಿನ್ನೇ.
ಹೌದು,
ಹೌದು
ಹಾಂ, ನಮ್ಮದು ಕೆಳಗಡೆ ಸ್ವಲ್ಪ ಎಲ್ಲೋಶ್ ಬಂದಿತ್ತು ಗಿಡಗಳಿಗೆ, ಕಾಫಿ ಮೆಣಸಿನ ಬಳ್ಳಿಗೆ ನೀರು ಕೊಟ್ಟರ ಮೇಲೆ ಅದು ಎಷ್ಟೋ ಅದು ಕ್ಯೂರ್ ಆಗಿದೆ. ಹಾಗಾಗಿ ಭಾಳ ಇದು ಮಾಡಬೇಕು. ಬಟ್ ನಮ್ಗೆ ಇತ್ತೀಚೆಗೆ ಈಗ ಗುರುನಾಥ್ ಅಡ್ವೈಸ್ ಮೇಲೆ ಏನು ಆರ್ಗ್ಯಾನಿಕ್ ಎಲ್ಲ ಹಾಕ್ತಾ ಬಂದ್ವಲ್ಲ, ನೋಡಿ ಗಿಡಗಳು ಕಲರೇ ಚಂದ.
ಹೌದು ಸರ್.
ಹಾಂ, ಕಲರೇ ಚಂದ. ಈಗ ನಾವಂದ್ರೆ ಈ ವರ್ಷ ಅದನ್ನು ಹಾಕಿದ್ರೆ ನೆಕ್ಸ್ಟ್ ಚೇಂಜ್ ಮಾಡ್ತೀನಿ ನಾನು, ಅದು ಯಾವ ಒಂದು ಇದು ಇಲ್ಲ. ಈ ವರ್ಷ ಅನ್ನಪೂರ್ಣ ಹಾಕಿದ್ರೆ ನೆಕ್ಸ್ಟ್ ಅದು, ಆಮೇಲೆ ಅದ್ರ ನೆಕ್ಸ್ಟ್ ಕುರಿ ಗೊಬ್ಬರ, ಅಥವಾ ನಾನು ಇದು ಮಾಡ್ತೀನಿ, ನಾನು ಒಳ್ಳೆ ಕಾಂಪೋಸ್ಟ್ ಮಾಡ್ತೇನೆ, ಒಂದು 5,000 ಬುಟ್ಟಿ ಕಾಂಪೋಸ್ಟ್ ಮಾಡ್ತೀನಿ ನಾನು.
ಹ್ಞೂ ಹೌದು, ನೀವು ಕಾಂಪೋಸ್ಟ್ ಬೆಡ್ಗಳೆಲ್ಲ ಮಾಡಿದಿರ. ಹೌದು,
ಅಡಿಕೆ ಸಿಪ್ಪೆ, ಕೊನ್ಮಟ್ಟೆ, ದರ್ಗೆಲೆ, ಕೆಲವು ಏನು ಸಗಣಿ ಗೊಬ್ಬರ, ಪೌಲ್ಟ್ರಿ ಮೆನ್ಯೂರು, ಆಮೇಲೆ ನೀವು ಲಾಸ್ಟ್ ಟೈಮು ಕಳಿಸ್ಕೊಟ್ಟಿದ್ರಿ ಟ್ರೈಕೋಡರ್ಮ,
ಸಗಣಿ ಗೊಬ್ಬರ.
ಟ್ರೈಕೋಡರ್ಮಾ ಸೂಡೋಮೋನಾಸ್ ಇರ್ಬೋದು.
ಸುಡಾಮನಸ್ ಎಲ್ಲ, ಅದನ್ನೆಲ್ಲ ಮಿಕ್ಸ್ ಮಾಡ್ತೀವಿ.
ಹೌದು
ಆ ಗೊಬ್ಬರ ಸ್ಮೆಲ್ಲೇ ಚಂದ, ಆ ಇದೇ ಚಂದ.
ಹೌದೌದು ಸರ್.
ಹಾಕಿದಾಗ ಒಳ್ಳೆ ಬೆಳೆ ಬರ್ತದೆ, ಹೆಲ್ತಿಯಾಗಿರ್ತದೆ ಮರ. ಜೊತೆಗೆ ನೀವು 3 ಗೊನೆ ತೆಗೆಯೋ ಬದಲು ಒಂದೇ ಗೊನೆ ಅಂದ್ರೆ ಅಷ್ಟು ಬರ್ತದೆ. ಈಗ ನಮ್ಮನ್ನು ನೋಡಿದ್ರಲ್ಲ, ಈಗ 3 kg, ಕೆಲವು ಮರದಲ್ಲಿ 3 kg 4 kgನೂ ಬರ್ತದೇನು, ಅದು ಹೇಳಲಿಕ್ಕಾಗೋದಿಲ್ಲ.
ಹಾಂ, ತೂಕ. ಹೌದು
ನಮ್ಗೆ ಅವರೇಜು 2.5 kg ಬಂದೇ ಬರ್ತದೆ ಅಡಿಕೆ ಒಂದು ಮರ. ಆ ರೀತಿ ಒಂದು ಕ್ಯಾಲ್ಕುಲೇಷನಲ್ಲಿ ಹೋಗ್ತೀವಿ. ಅದು
ಮತ್ತು ಇನ್ನೊಂದು ವಿಚಾರ ಏನಂದರೆ, ಈ ಸಿಪ್ಪೆ ಎಲ್ಲ ತೆಗ್ದಿದ್ದ ಸಿಪ್ಪೆ ಎಲ್ಲ ಹೊರಗಡೆ ಬಿಸಾಕ್ತಿದ್ದಾರೆ, ಇವತ್ತಿಗೆ ವೇಸ್ಟ್ ಆಗ್ತಾ ಇದೆ ರೋಡಲ್ಲಿ.
ವೇಸ್ಟು ಕೆಲವರು ಬೆಂಕಿ ಹಾಕಿ ಸುಡ್ತಾರೆ, ಅದು ಇದೆಲ್ಲ ಮಾಡ್ತಾರೆ, ರೀಯೂಸ್ ಮಾಡ್ತೀವಿ.
ಹೌದು, ಇವರು ರೀಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಇವರು ಆ ಕೊನೆಗಳ ಸಿಪ್ಪೆ ಏನಿದೆಲ್ಲ ತೆಗೆದ ಮೇಲೆ ಅದನ್ನು ಕಾಂಪೋಸ್ಟ್ ಮಾಡಿ, ಆ ಕಾಂಪೋಸ್ಟ್ ಮಾಡೋದು ಒಂದು ವಿಧಾನ ತುಂಬ ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ ಅವರು.
ಇದು ಚೆನ್ನಾಗಿರುತ್ತೆ, ಕಲ್ತ್ಕೊಂಡಿದ್ದೀವಿ ನಾವು.
ಅಂದರೆ ಈಗ ಕೊಳೆ ಇರೋದ್ರಿಂದ ಫಸ್ಟು ಅದಕ್ಕೆ ಬೋರ್ಡೋ ಟ್ರೀಟ್ಮೆಂಟ್ ಮಾಡ್ಕೊಳ್ತಾರೆ. ಅದ್ರ ಮೇಲೆ ಬೋರ್ಡೋ ಗೀಡೋ ಎಲ್ಲ ಮಾಡಿಕೊಂಡು ಅಲ್ಲಿ ಯಾವುದೇ ರೀತಿ ಫಂಗಸ್ ರೆಸಿಡ್ಯೂಸ್ ಉಳಿದಲೇ ಇರೋ ಹಾಗೆ ಮಾಡಿಕೊಂಡು ಟ್ರೈಕೋಡರ್ಮಾ, ಸೂಡೋಮೊನಸ್ಸು, ಆಮೇಲೆ ವೇಸ್ಟ್ ಡಿಕಂಪೋಸರ್ಗಳನ್ನ ಹಾಕ್ಕೊಂಡು ಪದೇ ಪದೇ ಅದನ್ನು ಶಫಲ್ ಮಾಡ್ತಾ ಮಾಡ್ತಾ ರೊಟೇಷನ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಗೊಬ್ಬರ ಮಾಡಿಕೊಂಡು 2 ವರ್ಷಕ್ಕೊಂದ್ಸಲ ಅವರು ತೋಟಕ್ಕೆ ಹೆಚ್ಚು ಕಡಿಮೆ ಅರ್ಧ ಭಾಗಕ್ಕೆ ಇವ್ರದೇ ಗೊಬ್ಬರಗಳು ರೆಡಿ ಆಗಿಬಿಡುತ್ತೆ.
ಗೊಬ್ಬರ ಹಾಕೋತೀವಿ,
ಸೊ ಅಂದರೆ ಈಗ ನಮ್ಮ ತೋಟದಲ್ಲಿ ಈ ಗೊಬ್ಬರ ಹಾಕಿ ಏನು ಬೆಳೆಸಿದೀವಲ್ಲ, ಆ ಸಿಪ್ಪೆ ಒಳಗಿರೋದು ನಾವು ಹಿಂದಿನ ವರ್ಷ ಕೊಟ್ಟಿರೋ ಗೊಬ್ಬರನೇ, ಅದನ್ನು ಮತ್ತೆ ನಾವು ಇಲ್ಲಿಗೆ ಕೊಡ್ತಾ ಇದ್ದೀವಿ. ಸೊ ಆ ವಿಧಾನನ ಇವರು ಬಳಸ್ತಿರೋದ್ರಿಂದ ಆ ಖರ್ಚು ಕೂಡ ಕಡಿಮೆ ಇವರಿಗೆ.
ಇಲ್ಲಿಗೆ ಕೊಡ್ತೀವಿ, ಮಾಡ್ಕೋತೀವಿ, ಕಡಿಮೆ ಆಗುತ್ತೆ.
ಸೊ
ಇನ್ನೊಂದು, ತೋಟಗಳಲ್ಲಿ ಕಪ್ಪು 2ರಿಂದ 2.5 ಅಡಿ 3 ಅಡಿ ಇದ್ದರೆ ಮಾತ್ರ ಮಲೆನಾಡಲ್ಲಿ ಬಸ್ತು ಹೋಗುತ್ತೆ ನೀರು, ಇಲ್ಲಾಂದ್ರೆ ಸೀಪೆ ಸ್ಟಾರ್ಟ್ ಆಗ್ತದೆ, ಮರನೂ ಹಣ್ಣಾಗುತ್ತೆ, ಬಳ್ಳಿನೂ ಹಾಳಾಗುತ್ತೆ.
ಸೀಪೇಜ್ ಬರುತ್ತೆ. ಹೌದು
ನಾವು ಹಿಂದೆ ಏನು ಮಾಡ್ತಿದ್ವಿ ಅಂದರೆ, ಓ ದೊಡ್ಡ ಹೆಗ್ಗಬ್ಬ ಬಿದ್ದುಬಿಡ್ತು, ಅದನ್ನು ತುಂಬ್ತಿದ್ವಿ ಮಣ್ಣು.
ಹೌದು ಸರ್, ಹೌದು ಖಂಡಿತ.
ಈಗೆಲ್ಲ ಅಲ್ಲಿ ಗಾಳಿ ಆಡಬೇಕದು, ಗಾಳಿ ಆಡಬೇಕು. ಆವಾಗಲೇ ಒಳ್ಳೆ ಕಲರ್ ಬರೋದು ನೋಡಿ ಎಲ್ಲ ಬಳ್ಳಿಗಳು. ನೋಡಿ ಇಲ್ಲೊಂದು 2 ಬಳ್ಳಿಗಳು ಹಳೆ ತೋಟ, ಮರ ಕಿರಿ ಇದೆ, ಹತ್ತತ್ರ ಇದೆ, ಬಹುಶಃ 5 ಅಡಿಗೂ ಇದೆ, 9 ಅಡಿಗೂ ಇದೆ. ನೋಡಿ ಇಲ್ಲೊಂದು 2-3 ಬಳ್ಳಿ ತೋರಿಸ್ತೀನಿ ನಿಮಗೆ. ನೋಡಿ ಈ ಕಲ್ಕಟ್ಟನೆ ನಾವು ಕಟ್ಸೋ ಉದ್ದೇಶ, ಸೀಪೇಜ್ ಭಾಳ ಚೆನ್ನಾಗಿ ಎಳ್ಕೊಳುತ್ತೆ.
ಹ್ಞೂ ಹ್ಞೂ ಓಕೆ.
ಹಾಂ ನೋಡಿ ಹೇಗಿದೆ ಇದು, ಕ್ಲೀನಾಗಿ ಎಳ್ಕೊಂಡು ಹೋಗುತ್ತೆ. ನೋಡಿ ಇದರೆಲ್ಲ ಮೆಣಸು ನೋಡಿ ಹೇಗಿದೆ ಅಂತ ನೋಡಿ.
ಹ್ಞೂ ಹ್ಞೂ
ಈ ಬಳ್ಳಿಗಳೆಲ್ಲ ನೋಡಿ, ನೋಡಿ ಆ ಬಳ್ಳಿ ನೋಡಿ. ನೋಡಿ ಜೀರಿಗೆ ಮೆಣಸು ಯಾವ ರೈತರು ನೆಗ್ಲೆಕ್ಟ್ ಮಾಡಬಾರ್ದು. ಆಗುತ್ತೆ ನಿಮ್ಮೊಂದು 15 kg ಆದರೆ 15,000.
ಓ
ಇಲ್ಲಿ ನೋಡಿ, ಇದು ನೋಡಿ ಹೇಗಿದೆ ಅಂತ. ಕಾಫಿ ನೋಡಿ,
ಹಾಗೇ ಇದೆ ಅದ್ರದ್ದು ಈಲ್ಡು. ಕಾಳು ಮೆಣಸಲ್ಲೂ ಅಷ್ಟೇ ಚೆನ್ನಾಗಿ ಈಲ್ಡ್ ಇದೆ. ಇದರಲ್ಲೇ ಅಡಿಕೆ ನೋಡಿ ನೀವು,
ಅಡಿಕೆ ನೋಡಿ, ಈಗ 2 ಕೊನೆ ತೆಗೆದಿದ್ದೀವಿ
ಇದು ಕೊಯ್ಲಾಗಿರುವಂಥದ್ದು ಅಡಿಕೆ ಮರದಲ್ಲೂ ನಿಮಗೆ ಆ ಗೊನೆಗಳು ಕಾಣ್ತಾ ಇದೆ. ಸೊ ರೈತರು ಇದರಿಂದ ತಿಳ್ಕೊಳ್ಬೇಕಾಗಿರೋದು, ಅದಕ್ಕೆ ಏನೇನು ಬೇಕೋ ಅಷ್ಟು ಕೊಟ್ಬಿಟ್ರೆ ನಿಮಗೆ ಯಾವುದೇ ರೀತಿ ಸಮಸ್ಯೆ ಮಾಡದಿದ್ದಂಗೆ ಅದು ವಾಪಸ್ ನಿಮಗೆ ಕೊಡುತ್ತೆ. ಇದೊಂದು ಶಾರ್ಟ್ ಸಾಕು ರೈತರುಗಳು ಅರ್ಥ ಮಾಡ್ಕೊಳ್ಳೋದಕ್ಕೆ. ಕಾಫಿ, ಕಾಳುಮೆಣಸು, ಅಡಿಕೆ ಮೂರು ಆಲ್ಮೋಸ್ಟ್ ಒಂದು 3 ಅಡಿ 4 ಅಡಿ ರೇಡಿಯಸ್ ಒಳಗೇನೆ ಇದೆ. ಕಂಪ್ಲೀಟಾಗಿ ಎಲ್ಲದು ಅದ್ರದ್ದು ಈಲ್ಡು ಹೈಯೆಸ್ಟ್ ಪೊಟೆನ್ಷಿಯಲಲ್ಲೇ ಇದೆ ಅದು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಅದ್ರ ತನ್ನ ತಾಕತ್ತು ಎಷ್ಟಿದೆ ಅಷ್ಟು ಕೊಟ್ಟಿದೆ ಅದು. ಅಡಿಕೆ ಮರನೂ ಅಷ್ಟೇ, ಕಾಳುಮೆಣಸು ಅಷ್ಟೇ, ಕಾಫಿನೂ ಅಷ್ಟೇ, ಮೂರು ಒಂದು 4 ಅಡಿ ರೇಡಿಯಸ್ ಇಲ್ಲ.
ನೋಡಿ. ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡಿದ್ರ ಮೇಲೆ ಕೆಮಿಕಲ್ಸ್ ಪ್ರಮಾಣ ನಾವು ಕಡಿಮೆ ಮಾಡಿದ್ದೀವಿ.
ಹೌದು ಸರ್,
ಕೆಮಿಕಲ್ಸ್ ಎಷ್ಟು ಪ್ರಮಾಣ ಕಡಿಮೆ ಮಾಡ್ತೀವಿ, ಮರದ ಗ್ರೀನರಿ ಅಷ್ಟೇ ಉತ್ತಮವಾಗಿ ಕಾಣಿಸುತ್ತೆ, ಆರೋಗ್ಯವಾಗಿರ್ತವೆ.
ಹೌದೌದು ಸರ್, ಆರೋಗ್ಯವಾಗಿರುತ್ತೆ ಸರ್, ಮಣ್ಣು ತುಂಬ ಚೆನ್ನಾಗಿರುತ್ತೆ.
ಹೌದು,
ಮತ್ತು ಇವರು ಯಾವುದೇ ರೀತಿಯ ಕಳೆನಾಶಕಗಳನ್ನ ಬಳಸಲ್ಲ.
ಬಳಸೋದಿಲ್ಲ ನಾವು.
ನೋಡಿ, ಇಲ್ಲಿನೂ ಇದು 6 ವರ್ಷದ ಅಡಿಕೆ ಮರಗಳು.
ಹ್ಞೂ ಹ್ಞೂ
ಈಗ ಕೆಳಗಡೆ ಎಲ್ಲ ಕಾಫಿ ಹಾಕ್ಬಿಟ್ಟಿದ್ದೀವಿ. ಹಾಂ, ಈಗೆಲ್ಲ ಗೊಬ್ಬರ ಹಾಕ್ತಾ ಇದ್ದಾರೆ.
ಓಕೆ ಓಕೆ ಸರ್.
ಇದು
ಸರ್, ನಿಮಗೆ ನೀರಿನ ಅಭಾವ ಅಂತ ಯಾವುದಾದ್ರೂ ಇದೆ?
ಇದೆ, ನೀರಿನ ಅಭಾವ ಇದೆ, ತನಕ ಹಂಚ್ಕೋತೀವಿ.
ಓಕೆ.
ಹಂಚ್ಕೋತೀವಿ.
ಹ್ಞೂ
ಒಂದು 5 days 10 days difference ಬರುತ್ತೆ, ಹೊಂದ್ಕೋತೀವಿ ನಾವು.
ಓಕೆ. ನೀರಿಗೆ ಸಮಸ್ಯೆ ಆಗದಿದ್ದಂಗೆ ನೀವು ಮೇಂಟೈನ್ ಮಾಡ್ಕೊಳ್ಳಿ.
ಏನು ಇದೆ? ಇಲ್ಲ ಇಲ್ಲ, ಹೌದೌದು.
ನಿಮ್ಮ ಮಾತಲ್ಲಿ ನನಗೆ ಭಾಳ ಇಷ್ಟ ಆಗಿದ್ದು, ನೀರು ಒಂದು ಮೆಡಿಸಿನ್ ಅನ್ನೋ ಅಂತ ನೀವು ಟ್ರೀಟ್ ಮಾಡ್ತಾ ಇದ್ದೀರಲ್ಲ, ಅದು ಭಾಳ ಚೆನ್ನಾಗಿರೋ ವಿಚಾರ, ಅದೆಲ್ಲರೂ ತಿಳ್ಕೊಬೇಕಾಗಿರೋದು.
ಹಾಂ, ಮೆಡಿಸಿನ್, ನೀರು ಮೆಡಿಸಿನ್ ಇದು. ಹಾಂ, ಭಾಳ ಇದು ಕರೆಕ್ಟ್. ನೋಡಿ, ಒಂದು ಇದಕ್ಕೊಂದು ಎಲ್ಲೋ ಟೈಪ್ ಬರ್ತದೆ ಅಲ್ಲಿ ಮೆಣಸಿಗೆ, ಆ ಬಳ್ಳಿ ಎಲ್ಲ ಒಂದು.
ಹೌದು, ಸ್ವಲ್ಪ ಸ್ಟ್ರೆಸ್ಗೆ ಹೋದಾಗ ಆಗುವಂಥ ಒಂದು.
ಹೌದು ಹೌದು ಹೌದು, ಹೋದಾಗ ಆಗ ಹೋಗುತ್ತೆ, ರೂಟ್ಸ್ ಎಲ್ಲ ಪ್ರಾಬ್ಲಮ್ ಇದ್ದಾಗ ಅದಕ್ಕೆ ವಾಟ್ರೇ ಮೆಡಿಸಿನ್ನು.
ಹೌದು ಹೌದೌದು, ಖಂಡಿತ.
ವಾಟ್ರೇ ಮೆಡಿಸಿನ್ನು ಎಸ್ಪೆಷಲಿ ಚಳಿಗಾಲ ಸ್ಟಾರ್ಟ್ ಆಗೋದು ಅದು.
ಓಕೆ.
ನಮ್ಮದು ಯಾವ್ದಾದ್ರು ಒಂದು ಬಳ್ಳಿನಲ್ಲಿ ಏನು
ಮೊನ್ನೆ ಈ ಕಡೆ ನೀರು ಹೊಡಿ ಮಳೆ ಇರಲಿಲ್ಲ, ಈ ಕಡೆ ಸ್ವಲ್ಪ ಹಳದಿ ಇತ್ತು.
ಹ್ಞೂ ಹ್ಞೂ
ನೋಡಿ, ಇಲ್ಲೊಂದು ಬಳ್ಳಿ ತೋರಿಸ್ತೀನಿ ನಿಮಗೆ
ಈಗ ನಾವು ಸ್ವಲ್ಪ ಮೋಟ್ರಲ್ಲಿ ನೀರು ಹಾಸಿದ ಕ್ಯೂರ್ ಆಯಿತು ಸ್ವಲ್ಪ.
ಹ್ಞೂ ಓಕೆ.
ಸರ್. ಇಲ್ಲೊಂದು ಬಳ್ಳಿ, ಅದೇ ಫಂಗಸ್ ಅದು.
ಅರಿಶಿನ ಆಗಿದೆ,
ಹ್ಞೂ ಹ್ಞೂ
ನೋಡಿ ಇಲ್ಲಿ ಎಷ್ಟು ಒಂದು 100ಕ್ಕೆ ಒಂದು ಬಳ್ಳಿ ಇದೆ, ಅವೆಲ್ಲ ತಲೆ ಕೆಡ್ಸ್ಕೊಂಡು ಹೋಗ್ಬಾರ್ದು. ನೋಡಿ ಅದು ಆ ಬಳ್ಳಿ ಸರ್, ನೋಡೋದು ಅದಿಲ್ಲ, ಅದು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಅಂತ ಎಫೆಕ್ಟ್ ಇಲ್ಲ ಸರ್ ಅದು. ಅದೇ ಅದು ಹೌದು.
ಹಾಂ, ಅದು ಬಂದ್ಬಿಡುತ್ತೆ ಸರ್ ಅದು.
ಆ ಎಲೆ ಹಳದಿ ಆಗಿದಲ್ಲ,
ಹಾಂ,
ಹ್ಞೂ
ಅದು ಮೊನ್ನೆ ಆಗಿತ್ತು. ಈಗ ಸ್ವಲ್ಪ
ನೋಡಿ ಕಾಫಿ ಅಷ್ಟೇ, ಮೊನ್ನೆ ಯಾವುದೋ ಒಂದು ಪಾಪ ಯಾರೊಬ್ಬ ರೈತ ಆ ಒಂದು ಊರಿನ ಹೆಸರೇ ಇಟ್ಬಿಟ್ಟಿದ್ದಾರೆ ಆ ತಳಿಗೆ.
ಹ್ಞೂ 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 ಹ್ಞೂ
ಹಾಂ, ನಾನು ಅದೇ ತಮಾಷೆ ಮಾಡಿದೆ ನಮ್ಮ ರೈತರಿಗೆ, ನಾವು ಹೊರಗಿನ ಮೆಕ್ಕಿ ತಳಿ ಅಂತ ಹೇಳಬೇಕು ಕಣ ಅಂತ ಅಂದ.
ಹ್ಞೂ
ನಮ್ಮಲ್ಲೊಬ್ಬ ಡ್ರೈವರ್ ಇದ್ದಾನೆ ಕಿರಣ್ ಅಂತ, ಅವನು ಹೇಳ್ದ ಅಣ್ಣ ನಾವು ಇದನ್ನೇ ಹೇಳಬೇಕೇನು ಅಂತ.
ಹಾಂ ಹ್ಞೂ
ಅವನ್ನೆಲ್ಲ ಸ್ಪ್ರೇ ಇನ್ಚಾರ್ಜು, ಇವನ್ನೆಲ್ಲ ಮುತುವರ್ಜಿ.
ಓಕೆ ಓಕೆ.
ಇವನು ಕೆಮಿಕಲ್ಸ್ ಹೆಚ್ಚಿಗೆ ಹಾಕಿದ್ರು ನಮ್ಮ ರೈತರು ಸಹಿಸ್ಕೊಳಲ್ಲ, ಹಣ ಹೆಚ್ಚಿಗೆ ಆಗ್ತದೆ ಹಾಕೋದೇ ಬೇಡ ಅಂತ.
ಹ್ಞೂ ಹ್ಞೂ ಸರ್, ಈ ನೀವು ಹೇಳಿದ್ರಿ ಇದು ನಿಮ್ಮ ಟ್ರೆಂಚಿಂಗ್ ಇದೇನಿದೆಯಲ್ಲ ತುಂಬ ಡೀಪ್ ಇದೆ, ಅಗಲನೂ ಚೆನ್ನಾಗಿದೆ ಮತ್ತು ನೀಟಾಗಿದೆ.
ಹಾಂ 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 ಹ್ಞೂ ಡೀಪ್ ಇರಬೇಕು. ಹೌದೌದು, ನೀಟಾಗಿದೆ
ಸೊ ಇದರಿಂದ ನಿಮ್ಮ ತೋಟದ್ದು ಒಂದು 30% ಸಮಸ್ಯೆಗಳು ಕಡಿಮೆ ಆಗಿದೆ.
ತೋಟಗಳಿಗೆ. ಹೌದು, ಎಲ್ಲ ಸಮಸ್ಯೆಗಳು ಕಡಿಮೆ ಆಗ್ತದೆ, ಅದು ಬೇಕದು.
ಹೌದು ಹೌದು.
ನಾನು ಫಸ್ಟ್ ಏನು ಮಾಡ್ತಿದ್ದೆ ಅಂತ ಅದನ್ನೆಲ್ಲ ತುಂಬಿಸ್ಬಿಡ್ತಿದ್ದೆ.
ಓಕೆ.
ಒಂದು 5 ವರ್ಷ 6 ವರ್ಷಕ್ಕೆ ಒಂದು ತುಂಬಿಸ್ ಲೆವೆಲ್ ಮಾಡೋದು, ಇಲ್ಲಿ ಟ್ರೆಂಚ್ ತೆಗಿತಿದ್ದೆ.
ಹ್ಞೂ ಆಲ್ಟರ್ನೇಟಿವ್ ಆಗಿ ತಗೊಳ್ತಿದ್ರಿ.
ಹೌದೌದು ಹೌದು.
ಓಕೆ.
ನೋಡಿ, ಇದೊಂದು ಬಳ್ಳಿದಲ್ಲಿ ಕ್ರಾಫ್ ನೋಡಿ,
ಹ್ಞೂ
ಎಲ್ಲ ನೋಡಿ, ಅದೆಲ್ಲ ಒಂದು ಮರಕ್ಕೂ ಒಂದು ಮರಕ್ಕೂ ಅಡಿಕೆ ಮರಕ್ಕೂ 5 ಅಡಿ ಅಷ್ಟೇ ವ್ಯತ್ಯಾಸ ಇದೆ ಸರ್.
ಹ್ಞೂ ಹೌದು,
ಬರೀ 5 ಫೀಟ್ ಡಿಫ್ರೆನ್ಸ್ ಇದೆ.
5-5 ಅಡಿ ಡಿಸ್ಟೆನ್ಸಲ್ಲೇ ಅಡಿಕೆ ಇದೆ.
ಡಿಫ್ರೆನ್ಸ್ ಇದೆ. ಹಳೆ ತೋಟ ಇದು ನೋಡಿ, ಇದ್ರಲ್ಲಿ ಪೆಪ್ಪರ್ ನೋಡಿ, ಈ 3 ಬಳ್ಳಿನೂ ನೋಡಿ, 3 ಬಳ್ಳಿ ಏನು ಲೈನೇ ಆಗಿದೆ ನೋಡಿ, ಅಲ್ಲಿ ನೋಡಿ ಹೇಗಿದೆ ಅಂತ.
ಹ್ಞೂ
ಈ ಸರಿ
ವೀಕ್ಷಕರೇ ನೋಡಿ, ಇಲ್ಲಿ ಈಗ ನಾವು ಮಾಡ್ತಿರೋದು 9-9 ಅಡಿ ದಾಯದಲ್ಲಿ ತೋಟಗಳನ್ನ ಮಾಡ್ತಾ ಇದ್ದೀವಿ. ಹಾಗೆ ಮಾಡಿದ್ರೂ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ. ಬಟ್ ಈ ತೋಟ ನೋಡಿ, ಹಳೆ ತೋಟ, 4 ಅಡಿ 5 ಅಡಿಗೆ ಒಂದೊಂದು ಮರಗಳಿದೆ, ಸಮಸ್ಯೆಗಳು ಕಡಿಮೆ ಇದೆ, ಇಳುವರಿನೂ ಚೆನ್ನಾಗಿದೆ.
ಒಂದೊಂದಿದೆ, ಕಡಿಮೆ ಇದೆ, ಇಳುವರಿನೂ ಚೆನ್ನಾಗಿದೆ.
ಇವರು ಮರನ ಪ್ರತ್ಯೇಕವಾಗಿ ಟ್ರೀಟ್ ಮಾಡ್ತಾ ಇದ್ದಾರೆ, ಅದಕ್ಕೆ ಬೇಕಾಗಿರುವಂತಹ ಗೊಬ್ಬರಗಳನ್ನ ಕರೆಕ್ಟಾಗಿ ಕೊಡ್ತಾ ಇದ್ದಾರೆ. ಈಗ 2 ಮರ ಇದೆ ಅಂತೇಳಿ ಮಧ್ಯದಲ್ಲಿ ಒಂದು ಕಡೆ ಗೊಬ್ಬರ ಕೊಟ್ಬಿಟ್ಟು ಇವ್ರು ಸುಮ್ಮನೆ ಆಗ್ತಾ ಇಲ್ಲ.
ಆ ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಬೇಕೋ ಅದನ್ನು ಕೊಡ್ತಾ ಇದ್ದಾರೆ, ಈ ಮರಕ್ಕೆ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಬೇಕೋ. ಹಾಗಾಗಿ ನಿಮಗೆ ಮರದ ಸಾಂದ್ರತೆ ಇರುವಂತಹ ಸಾಂದ್ರತೆ ಹೆಚ್ಚಿದ್ರೂ ಯಾವುದೇ ರೀತಿಯ ಇಳುವರಿ ಸಮಸ್ಯೆ ಆಗಿಲ್ಲ. ನೀವೇ ನೋಡ್ಬೋದು, ಇಲ್ಲಿ ಕಾಳುಮೆಣಸಿನ ಬಳ್ಳಿ ಇದೆ.
ಲಾಸ್ಟ್ ಇಯರು ಗುರುನಾಥ್ ಅವರೇ 95 ಕ್ವಿಂಟಲ್ ಬಂದಿತ್ತು, 94 + 1.
ಹಾಂ ಸರ್, ಹೌದೌದು ಹೌದು,
ನನಗೆ ಮಾಸ್ಚರಲ್ಲಿ ಸೇರಿ 1 ಕ್ವಿಂಟಲ್ ಹೆಚ್ಚಿಗೆ ಬಂತು.
ಹಾಂ
ಈ ಸಲ 120ರಿಂದ 135 ಕ್ವಿಂಟಲ್ಲು, 135 ಕ್ವಿಂಟಲ್ ಪೆಪ್ಪರ್ ನನ್ನ ತೋಟದಲ್ಲಿ ಬರುತ್ತೆ ಅಂತ ನನಗೊಂದು ಕಾನ್ಫಿಡೆನ್ಸ್ ಇದೆ.
ಖಂಡಿತ ಖಂಡಿತ ಇದೆ ಸರ್. ಸರ್
ಪೆಪ್ಪರು ಒಂದೇ ಅಂದರೆ ಇವು ಇರುತ್ತೆ, ಮುಂದಕ್ಕೆ ಹೋಗಿ ಅದು ಇಟ್ಕೋಬಾರ್ದು.
ಹ್ಞೂ
ಅದು ಏನೋ ಉಳಿಸ್ಕೊಂಡು ಪ್ಲ್ಯಾನ್ ಮಾಡಬೇಕು ಹೊರತು ಅದು ರೋಗ ಬಂತು ಅಂತ ಹೇಳಿ ತಲೆ ಕೆಡ್ಸ್ಕೊಬಾರ್ದು, ಅದನ್ನು ಬದುಕಿಸ್ಬೇಕು.
ಹೌದು ಹೌದೌದೌದು, ಖಂಡಿತ ಸರ್. ನಾನು ಅದೇ ನಿಮಗೆ ಮೊದಲನೇ ಹೇಳ್ದಾಗೆ ನೀವು ಬೆಳೆಸಿರೋದಕ್ಕಿಂತ ಉಳಿಸಿರೋದು ಹೆಚ್ಚಿದೆ.
ಹಾಂ, ಉಳಿಸಿರೋದು ಹೆಚ್ಚು.
ಬೆಳೆಸೋದು ಈಸಿ ಆಗ್ಬಿಟ್ಟಿದೆ ಇವತ್ತು, ಉಳಿಸ್ಕೊಳ್ಳೋದು ಕಷ್ಟ ಆಗಿದೆ ಇವತ್ತಿಗೆ.
ಅದೇನೇ ಸರ್. ಅದು ನನಗೆ
ನಿಮ್ಮ ತೋಟದಲ್ಲಿ ಹಾಂ
ನಿಮ್ಮಂಥ ಒಬ್ಬ ಅಡ್ವೈಸರ್ಸ್ಗೆ ನಂಗೆ ತೋರಿಸೋದೇ ಹೆಮ್ಮೆ.
ಹ್ಞೂ
ಅದು ನೋಡಿ, ಹೋದ ಸರಿ ಅದು ರನ್ನರ್ಸ್ ಅದು ನೆಟ್ಟಿರೋದು.
ಓಕೆ ಓಕೆ, ಚೆನ್ನಾಗಿ ಬಂದಿದೆ.
ಹಾಂ, ಅದು ಚೆನ್ನಾಗಿದೆ, ಹೋದ ವರ್ಷದದು.
ಹೋದ ವರ್ಷ ಅಲ್ಲ ಸರ್ ಅದು? ಓಕೆ
ಆಮೇಲೆ ಅಲ್ಲಿ ತೋರಿಸ್ತೀನಿ ನಿಮಗೆ.
ಹ್ಞೂ
ಸಾಗರದಿಂದ ತಂದು ಸಿಗಂದಿನಿ ಮತ್ತು ರಾಜಮಂಡಿ ನೆಟ್ಟಿದ್ದೀನಿ.
ಓಕೆ.
ಅದು ಯಾರು ಆಶ್ಚರ್ಯ ಪಡ್ತಾರೆ, ಓ ಇದು ಒಂದೂವರೆ ವರ್ಷದ ಗಿಡ ಅಲ್ಲ ಅಂತ ಅಂದ್ಬಿಟ್ಟು.
ಹ್ಞೂ
ಪ್ರತಿ ಮುಂದೆ ನಿಂದು ಮಾತು ಕೇಳಿ ವಸಂತಕ್ಕ, ಹೋಯ್ ಲಕ್ಷ್ಮಕ್ಕ ಅಂತ ಪಾಪ ಸೀನಿಯರ.
ಹ್ಞೂ ಅಜಿತ್ ರೈ ಸರ್ ತೋಟಕ್ಕೂ ಹೋಗಿದ್ದೀನಿ, ಆಮೇಲೆ ಸುರೇಶ್ ಬಲ್ನಾಡ್ ಸರ್ ತೋಟಕ್ಕೂ ಹೋಗಿದ್ದೀನಿ.
ಹಾಂ ಹಾಂ
ಅವರ ತೋಟಗಳು ಅವ್ರ ವೆದರ್ ಕಂಡೀಷನ್ನಿಗೆ ಅವರಲ್ಲಿ ಹೇಗೆ ಸಾಧನೆ ಮಾಡಿದಾರಲ್ಲ, ಅದಕ್ಕಿಂತ ಹೆಚ್ಚು ಸಾಧನೆ ನಿಮ್ದು ಇಲ್ಲಿ ಕಾಣ್ತಾ ಇದೆ ನನಗೆ.
ಹಾಂ, ಅದೇ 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 ನಮ್ಮ ಸಾಧನೆ ಯಾಕೆ ಹೇಳ್ತೀರ?
ಸೊ ಇಲ್ಲಿ ನಾನು ನೋಡ್ದಂಗೆ ಸರ್, ಈ ಕೊಪ್ಪ ತೀರ್ಥಹಳ್ಳಿ ಭಾಗದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಪೆಪ್ಪರ್ ಬೆಳೆದು ಇಷ್ಟು ಸಕ್ಸಸ್ ಆಗಿ ಬೆಳೆದಿರುವಂಥ ರೈತರುಗಳಲ್ಲಿ ನಾನು ನೋಡಿಲ್ಲ, ಸುತ್ತಮುತ್ತ ಎಲ್ಲೂ ನೋಡಿಲ್ಲ ಸರ್.
ಹೌದೌದು. ಹಾಂ, thanks, ತುಂಬಾ thanks, ನಿಮ್ಮ ಆಶೀರ್ವಾದ ಅದು.
ಏನು ಸರ್ ಆಶೀರ್ವಾದ ಅಲ್ಲ ಸರ್, ತುಂಬ ಚೆನ್ನಾಗಿ ಬೆಳೆದಿದ್ದಾರೆ ಸರ್.
ಆಮೇಲೆ ಜೊತೆಗೆ ನಿಮ್ಮ ಅಡ್ವೈಸ್ ಇದೆಯಲ್ಲ, ಅದು ನಮಗೆ ಭಾಳ ಇಂಪಾರ್ಟೆಂಟು. ನಮಗೆ ಮೆನ್ಯೂರ್ ಇದನ್ನು ಮಾಡಿ, ಈ ಟೈಮಿಗೆ ಮಾಡಿ ಮೆನ್ಯೂರು. ಒಬ್ಬ ಫ್ಯಾಕ್ಟ್ರಿ ಓನರು ಅಥವಾ ಕೆಮಿಕಲ್ಸ್ ಡೀಲರಾಗಿ ತೋರಿಸ್ಕೊಳಲ್ಲ, ಒಬ್ಬ ಕೃಷಿಕನಿಗೆ ಯಾವ ರೀತಿ ಬೆಳೆ ಬರಬೇಕು, ಎಷ್ಟು ಪ್ರಮಾಣ ಹಾಕಬೇಕು, ಈ ರೇಟ್ ಹಾಕಿದ್ರೆ ನೀವು ಈ ಸೀಸನಲ್ಲಿ ಹಾಕಿದ್ರೆ ಅಷ್ಟು ನಿಮಗೆ ಹೆಲ್ಪ್ ಆಗುತ್ತೆ, ಜೊತೆ ಈ ರೇಟಲ್ಲಿ ನಿಮ್ಗೆ ಹೊಂದಾಣಿಕೆ ಆಗುತ್ತೆ ಅಂತ ತೋರಿಸ್ಕೊಡ್ತಾರೆ. ಬಟ್ ಕೆಲವು ಡೀಲರ್ಸ್ ಬರ್ತಾರೆ, ಬರೀ ಕಮರ್ಷಿಯಲ್ ಬಗ್ಗೆ ಮಾತಾಡ್ಕೊಂಡ್ಬಿಟ್ಟು ಹೋಗ್ತಾರೆ. ಗುರುನಾಥ್ ಹಾಗಲ್ಲ, ಪ್ರತಿ ಏನು ಏರಿಯಾಕ್ಕೂ ಬಂದು ತೋಟದ ಒಳಗಡೆ ಬಂದು ಇದಕ್ಕೆ ಇದನ್ನು ಹಾಕಿ ಹಾಕಿ ಅಂತ ತೋಟದ ಒಳಗಡೆ ಬರ್ತಾರೆ. ಅದು ಭಾಳ ರೇರ್. ಅದರಲ್ಲಿ ಗುರುನಾಥ್ ಒಬ್ಬರು. ಹಾಗಾಗಿ ಅವ್ರ ಮೆಂದು ನಾವು ಹೆಚ್ಚಿಗೆ ಹಾಕ್ತೀವಿ.
ಸೊ ಮೊದಲು ನನಗೆ ಈ ತೋಟದ ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವ್ಯಕ್ತಿ, ಇವರ ವ್ಯಕ್ತಿತ್ವ ನನಗೆ ಬಹಳ ಖುಷಿ ಕೊಟ್ಟಂಥದ್ದು. ಆ ವ್ಯಕ್ತಿತ್ವಕ್ಕೋಸ್ಕರ ನಾನಿವತ್ತು ಬಂದು ನಿಮಗೆಲ್ಲ ಇವರ ಒಂದು ಪರಿಚಯ ಮಾಡಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಇವತ್ತು ಬಂದು ವಿಡಿಯೋ ಮಾಡಿರುವಂಥದ್ದು.
ನಾನು ನೀವು ಪದೇ ಪದೇ ಹೇಳ್ತಾ ಇದ್ದೆ, ಶಿವಪುರ ಹರೀಶು, ಹುಲ್ಗಾರ ಅರುಣ, ಆಮೇಲೆ ಪ್ರೊಫೆಸರ್ ಚಂದ್ರಣ್ಣ ಅಂತ ಹೇಳ್ಬಿಟ್ಟು ಅಮ್ತಿಯವರೊಬ್ಬರು ಇದ್ದಾರೆ, ಅಂಕಿನಕಟ್ಟೆಯವರವರು.
ಹ್ಞೂ
ಅವರು ಭಾಳ ಒಳ್ಳೆ ಮಾರ್ಗದರ್ಶನ ಕೊಡ್ತಾರೆ. ಅಸ್ಕೋಡ್ ನಾಗೇಶು, ಅವ್ರ ಮಗ ಸಜಿತ್ ಇರ್ಬೋದು, ಎಲ್ಲ ಒಳ್ಳೆ ಅಡ್ವೈಸರ್ಸು. ಅವರು ಒಂದು ಎಲ್ಲಿ ಫೇಲ್ಯೂರ್ ಆಗಿದ್ದೀವಿ ಅದನ್ನು ಹೇಳ್ತಾರೆ, ಸಕ್ಸಸ್ ಆಗಿದ್ದ ಕಡೆ ಒತ್ತು ಒತ್ತು ಹೇಳ್ತಾರೆ. ಅದು ನಮಗೆ ಬಹುಶಃ ಪ್ರತಿಯೊಬ್ಬ ರೈತನಿಗೂ ಅದು ಭಾಳ ಒಳ್ಳೆಯದು.
ಹೌದೌದು ಸರ್, ಖಂಡಿತ ಸರ್.
ಅದು ಭಾಳ ಹೌದೌದು, ಮನಸ್ಥಿತಿ ಇರಬೇಕು.
ತಗೊಳ್ಳೋ ಮನಸ್ಥಿತಿ ಇರಬೇಕು ಸರ್ ಮೊದಲನೇದಾಗಿ.
ಹಾಗೆ ಅದನ್ನು ತಗೊಂಡು ನಾವು ಖಂಡಿತ ಯಂಗ್ಸ್ಟರ್ಸ್ ಹೇಳ್ತೀವಿ, ನಾವು ಭಾಳ ಜನ ಕರೆಯೋದು ನಾನು ತೋಟಕ್ಕೆ ಬನ್ನಿ ಅಂತ, ಬನ್ನಿ ಎಲ್ಲ ಮಿಶ್ರ ಬೆಳೆ ಬೆಳೀರಿ, ಮಿಶ್ರ ಬೆಳೆ ಬೆಳಿಬೇಕು, ಡಿಸ್ಕಸ್ ಮಾಡಬೇಕು, ನೀವೇನು ಮಾಡಿದ್ದೀರಿ ಮಾಡಿ ಅಂತ ಹೇಳ್ತೀನಿ ನಾನು.
ಇಲ್ಲ, ಬಂದು ನೋಡಬೇಕು ಸರ್ ಅವರು. ಸರ್, ಈಗ ನೋಡಿ, ಈ ಅಡಿಕೆ ಪೆಪ್ಪರ್ ಒಳಗೆ ಬೆಳೆದಿರುವಂಥ ಅಡಿಕೆಗಳು, ಇದ್ರದ್ದು ಒಂದೊಂದು ಗೊನೆನೂ ನಮಗೆ ಓರಿ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಷ್ಟು ಭಾರ ಇದೆ ನೋಡಿ. ನಿಮ್ಮ ಹೆಸರು ಹೇಳಿ? ಗೌತಮ್. ನಿಮ್ಮದು? ಆದಿತ್ಯ. ಸುರೇಂದ್ರಣ್ಣ, ಕಿರಣ್ ಅವರು, ಇವರೆಲ್ಲರೂ ಇವತ್ತು ಕೊಯ್ಲಲ್ಲಿದ್ದಾರೆ, ಇಲ್ಲಿ ಕಾಣ್ತಾ ಇದೆ.
ಅವರ ಶ್ರಮದ ಫಲ ಇದು ಕಾಣ್ತಾ ಇದೆ. ಅವ್ರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರೂ ಸಾಕಾಗೋದಿಲ್ಲ.